Hello friends, welcome back to my channel. ಇವತ್ತು ಉತ್ತುತ್ತಿ ಖಾರ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಒಣ ಉತ್ತುತ್ತಿ ಮತ್ತು ಕೊಬ್ಬರಿನ ಬಳಸಿ ಉತ್ತುತ್ತಿ ಖಾರ ಅಥವಾ ಉತ್ತುತ್ತಿ ಕೊಬ್ಬರಿ ಖಾರ ಅಂತಲೇ ಕರೀತಾರೆ. ಈ ಉತ್ತುತ್ತಿ ಖಾರವನ್ನು ಜಾಸ್ತಿ ಪ್ರಮಾಣದಲ್ಲಿ ಅಂದರೆ ಬಾಣಂತಿಯರಿಗೆ ಅಥವಾ ಪೇಷಂಟ್ಗಳಿಗೆ ಮಾತ್ರ ಕೊಡ್ತಾಯಿದ್ರು. ಅಂದರೆ ಇದರಲ್ಲಿ ಅಷ್ಟು ಒಂದು ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಪೇಷಂಟ್ಗಳಿಗೆ ಅಥವಾ ಬಾಣಂತಿಯರಿಗೆ ಹೆಚ್ಚಾಗಿ ಕೊಡಲಾಗ್ತಿತ್ತು. ಈ ಉತ್ತುತ್ತಿಯಲ್ಲಂತೂ ತುಂಬಾ ಫೈಬರ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಅತಿ ಹೆಚ್ಚಾಗಿ ಪೊಟ್ಯಾಷಿಯಂ ಕೂಡ ಹೊಂದಿದೆ. ಈ ಉತ್ತುತ್ತಿ ಮೂಳೆಗಳನ್ನು ಕೂಡ ತುಂಬ ಬಲಪಡಿಸುತ್ತೆ ಅಂತಲೇ ಹೇಳ್ಬೋದು. ಈ ಕೊಬ್ಬರಿ ಖಾರವನ್ನು ರೆಡಿ ಮಾಡುವಾಗಂತೂ ತುಂಬ ಕ್ಲೀನಾದ ಪ್ರದೇಶದಲ್ಲಿ ಅಥವಾ ತುಂಬ ನೀಟಾಗಿ ಮಾಡ್ತಾಯಿದ್ರು. ಅಂದರೆ ಬಾಣಂತಿಯರಿಗಾಗಲಿ ಹುಟ್ಟಿದ ಮಗುವಿಗಾಗಲಿ ಯಾವುದೇ ಒಂದು ಇನ್ಫೆಕ್ಷನ್ ಆಗಬಾರ್ದು ಅಂತ ಅಷ್ಟು ನೀಟಾಗಿ ರೆಡಿ ಮಾಡ್ತಾಯಿದ್ರು. ಇದನ್ನು ಮಾಡುವಾಗಲಿ ತಿನ್ನುವಾಗಲಿ ಯಾರಿಗೂ ಕೂಡ ತೋರಿಸ್ತಾ ಇರಲಿಲ್ಲ, ಹಾಗೆ ಮಾಡ್ತಿದ್ರು ಹಳೆ ಕಾಲದಲ್ಲೆಲ್ಲ. ಇವಾಗ ನಾನಿಲ್ಲಿ ಉತ್ತುತ್ತಿಯನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನಂತರ ಇದನ್ನ ಒಣಗಿಸಿ ಈ ರೀತಿನ ಕುಟ್ಟಿ ಬೀಜವನ್ನೆಲ್ಲ ಸಪ್ರೇಟ್ ಕೂಡ ಮಾಡಿಕೊಂಡು ಸಣ್ಣ ಸಣ್ಣ ಈ ರೀತಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಮಿಕ್ಸಿಗೆ ಹಾಕುವಾಗ ಇದು ಬೇಗ ಕಟ್ಟಾಗುತ್ತೆ ಅಂತ ಅಷ್ಟೇ. ಇದರ ಜೊತೆಗೆ ನಾನು ಕೊಬ್ಬರಿ, ಡ್ರೈ ಫ್ರೂಟ್ಸ್ ಕೂಡ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾವಿಲ್ಲಿ ಉತ್ತುತ್ತಿನ 1 kg ತೊಗೊಂಡ್ರೆ ಅರ್ಧ kg ಕೊಬ್ಬರಿನ ಹಾಕಬೇಕು. ಇನ್ನು ಕೆಲವರು 1 kg ಉತ್ತುತ್ತಿಗೆ 1 kg ಕೊಬ್ಬರಿ ಕೂಡ ಹಾಕ್ತಾರೆ, ಹಾಗೂ ಕೂಡ ಮಾಡ್ಬೋದು. ಸ್ವಲ್ಪ ಉತ್ತುತ್ತಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಡೈಲಿ ನಾವೊಂದು 3 ಉತ್ತುತ್ತಿನಾದರೂ ಬಳಸೋದ್ರಿಂದ ಸ್ಟ್ರೋಕ್ ಆಗೋದನ್ನು ಕೂಡ ತಡೆಯುತ್ತೆ. ರಕ್ತಹೀನತೆ, ಮಲಬದ್ಧತೆ ಇವೆಲ್ಲವಕ್ಕೂ ಕೂಡ ತುಂಬಾ ಒಳ್ಳೆಯದು. ಕಣ್ಣಿನ ನರಗಳಿಗೆ, ಹೃದಯ ತೊಂದರೆಗೆ ಈ ಥರ ಇದ್ದರೆ ಇವೆಲ್ಲವಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಎಲ್ಲ ಉತ್ತುತ್ತಿ ಕೂಡ ಇವಾಗ ಈ ರೀತಿ ಪೀಸ್ ಮಾಡ್ಕೊಂಡಾಗಿದೆ. ನಂತರ ನಾನು ಇದನ್ನ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಬೆಣ್ಣೆನ ಕೂಡ ತುಪ್ಪ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಅಂದರೆ ಬೆಣ್ಣೆನ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮನೆಯಲ್ಲೇ ಮಾಡಿರುವ ಬೆಣ್ಣೆ ಅಂದರೆ ಹೋಮ್ ಮೇಡ್ ಬೆಣ್ಣೆನ ಈ ರೀತಿ ತುಪ್ಪ ಆಗಿ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಅದು ಕೂಡ ರೆಡಿ ಆಗ್ತಾಯಿದೆ. ಅಷ್ಟರಲ್ಲಿ ಇವಾಗ ನಾನಿಲ್ಲಿ ಒಂದು ಅರ್ಧ ಬೌಲ್ ಶೇಂಗಾ ಬೀಜ, ಜಾಜಿಕಾಯಿ, ಜಾಪತ್ರೆ ತೊಗೊಂಡಿದ್ದೀನಿ, ಏಲಕ್ಕಿ, ಲವಂಗ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಬೌಲ್ ಎಳ್ಳು, ಗಸಗಸೆ ಕೂಡ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ಅಂದರೆ ಗೋಡಂಬಿ ಮತ್ತು ಇಲ್ಲಿ ಬಾದಾಮಿ, ಸ್ವಲ್ಪ ಪಿಸ್ತಾವನ್ನು ಕೂಡ ತಗೊಳ್ತಾ ಇದ್ದೀನಿ.
ಅಗತ್ಯ ಇರೋವಷ್ಟು ಡ್ರೈ ಫ್ರೂಟ್ಸ್ನ ಬಳಸ್ಬೋದು ಇಲ್ಲಿ. ಇದ್ರ ಜೊತೆಗೆ ಈ ಜಾಪತ್ರೆ ಅಥವಾ ಜಾಕಾಯಿ ತೊಗೊಂಡಿದ್ದೀನಲ್ಲ, ಇದರಲ್ಲಿ ಒಂದು ಬಜ್ಜಿ ಅಂತ ಕೂಡ ಬರುತ್ತೆ, ಅದು ಇದ್ದರೆ ಉಪಯೋಗಿಸ್ಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಇನ್ನು ಎಳ್ಳು ಕೂಡ ಅಷ್ಟೇ ಕ್ಯಾಲ್ಶಿಯಂ ತುಂಬಾ ಇರುತ್ತೆ. ಇನ್ನು ಗಸಗಸೆ, ಇನ್ನು ಶೇಂಗಾ ಬೀಜ ಇವೆಲ್ಲ ತುಂಬಾ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಜೊತೆಗೆ ಒಣ ಕೊಬ್ಬರಿ ಕೂಡ ತುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಮೊದಲು ಶೇಂಗಾವನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದು ಹೆಲ್ತಿಗೂ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಂತರ ನಾನು ಡ್ರೈ ಫ್ರೂಟ್ಸ್ನ ಕೂಡ ಇದೇ ಬಾಣಲಿಯಲ್ಲಿ, ಇದು ಕೂಡ ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಇದು ಕೂಡ ಆಗಿದೆ. ಇದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಎಳ್ಳನ್ನು ಕೂಡ ಅಷ್ಟೇ, ಇದು ಕೂಡ ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಸ್ವಲ್ಪ ಚಿಟಪಟ ಅಂದರೆ ಸಾಕು, ಇದು ಕೂಡ ರೆಡಿಯಾಗಿದೆ. ನಂತರ ಏಲಕ್ಕಿ, ಲವಂಗ, ಜಾಯಿಕಾಯಿ ಮತ್ತು ಗಸಗಸೆ ಕೂಡ ಹಾಕಿ ಇದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನೇನು ತುಪ್ಪವನ್ನು ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಈ ಉತ್ತುತ್ತಿನ ಹಾಕಿ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ಲೇಮ್ನ ಪೂರ್ತಿ ಕಡಿಮೆ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಉತ್ತುತ್ತಿನ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಇದನ್ನು ಖಾರ ಮಾಡುವಾಗ ಮಿಕ್ಸಿಯಲ್ಲಿ ಹಾಕುವಾಗ ಇದು ಒಂಥರ ಮಿದುವಾಗುತ್ತೆ, ಬೇಗ ನುಣ್ಣಗಾಗುತ್ತೆ. ಇನ್ನೊಂದು ತುಂಬ ಟೇಸ್ಟ್ ಕೂಡ ಬರುತ್ತೆ ಈ ಉತ್ತುತ್ತಿ ಕೊಬ್ಬರಿ. ಸುಮಾರು ಒಂದು 5 ನಿಮಿಷ ಆದರೂ ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಎಲ್ಲ ಫ್ರೈ ಆಗಿದೆ. ನಂತರ ಇವಾಗ ಅದೇ ಬಾಣಲಿ ಏನಿತ್ತಲ್ಲ ಅದು ಬಿಸಿಯಾಗಿತ್ತಲ್ಲ ಅಷ್ಟೇ ಸಾಕಾಗುತ್ತೆ. ಅದನ್ನು ಕೊಬ್ಬರಿ ಹಾಕಿ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ಇದನ್ನೇನು ಜಾಸ್ತಿ ಫ್ರೈ ಮಾಡೋದು ಬೇಡ, ಬಾಣಲೆ ಬಿಸಿಗೆ ಸಾಕಾಗುತ್ತೆ ಇದು ಕೊಬ್ಬರಿ ಡ್ರೈ ಆಗಲಿಕ್ಕೆ. ನಂತರ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಇದಕ್ಕೆ ಉತ್ತುತ್ತಿನ ಇವಾಗ ಹಾಕಿ, ಇವಾಗ ನೋಡಿ ಪೌಡ್ರು ಕೂಡ ಆಗಿದೆ. ಇವಾಗ ಈ ರೀತಿ ಒಂದೊಂದೇ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಉತ್ತುತ್ತಿಗೆ ಸ್ವಲ್ಪ ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಬೇಕಾದರೆ ನೀವು ಸಾವಯವ ಬೆಲ್ಲ ಅಥವಾ ನಾರ್ಮಲ್ ಬೆಲ್ಲನಾದರೂ ಬಳಸ್ಬೋದು. ಸ್ವೀಟ್ ಇಷ್ಟಪಡೋರು ಹಾಕ್ಕೋಬೋದು, ಇಲ್ಲ ಅಂದರೆ ನಡೆಯುತ್ತೆ. ನಾನು ಸ್ವಲ್ಪ ಒಂದು ಅಚ್ಚು ಸಣ್ಣ ಅಚ್ಚು ಬೆಲ್ಲ, ಸ್ವಲ್ಪ ಕಲ್ ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಅದೇ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಇದೇ ರೀತಿ ಪೌಡ್ರು ಕೂಡ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕೊಬ್ಬರಿ ಕೂಡ ಪುಡಿ ಮಾಡಿ ಆಗಿದೆ. ಎಲ್ಲವನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಹೊಂದ್ಕೋಬೇಕಂದ್ರೆ ಇನ್ನೊಂದು ಸಲ ಒಂದೊಂದು ಸಲ ಒಂದೆರಡು ಸೆಕೆಂಡ್ ಮಿಕ್ಸಿಯಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ತಯಾರಿಸ್ಕೋಬೇಕು. ನೋಡಿ, ಇವಾಗ ಎಲ್ಲ ಕೂಡ ರೆಡಿಯಾಗಿದೆ. ಮತ್ತೊಂದು ಸಲ ಕೂಡ ಹಾಕಿ ರೆಡಿಯಾಗಿದೆ ಇವಾಗ ಉತ್ತುತ್ತಿ ಖಾರ. Thank you.